ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira Public News. ನಾನು ನಿಮ್ಮ ನವೀನ್ ಸೂರ್ಯ. ತುಮಕೂರು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯಾದ ತುಳಸಿ ಮದ್ದಿನೇನಿ ತಾಲೂಕಿನ ವಿವಿಧ ಇಲಾಖೆಗಳಿಗೆ ಭೇಟಿ, ಇಲಾಖೆಗಳ ಅವ್ಯವಸ್ಥೆ ಕಂಡು ಅಧಿಕಾರಿಗಳ ವಿರುದ್ಧ ಗರಂ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಆಡಳಿತ ಸೌಧದ ಹೊಸ ಕಟ್ಟಡವನ್ನು ಪರಿಶೀಲಿಸಿದ ನಂತರ ತಾಲೂಕಿನ ಸಾರ್ವಜನಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆ ಕಂಡು ಅಧಿಕಾರಿಗಳ ವಿರುದ್ಧ ಗರಂ ಆದ ಕಾರ್ಯದರ್ಶಿಗಳು. ಪ್ರಾಥಮಿಕ ಆರೋಗ್ಯ ಇಲಾಖೆಯಲ್ಲಿ ವೈದ್ಯರುಗಳ ಕೊರತೆ ಎದ್ದು ಕಾಣುತ್ತಿದ್ದು, ಡಿ ಗ್ರೂಪ್ ಸಿಬ್ಬಂದಿಗಳ ಕೊರತೆ ಅತಿ ಹೆಚ್ಚಿದ್ದು, ಶೀಘ್ರವೇ ಸಿಬ್ಬಂದಿಗಳ ಕೊರತೆ ಪರಿಹಾರ ಮಾಡುವುದಾಗಿ ತಿಳಿಸಿದರು. ಆರೋಗ್ಯ ಇಲಾಖೆಯ ಎಲ್ಲ ಕೊಠಡಿಗಳನ್ನು ಪರಿಶೀಲಿಸಿ ಒಳರೋಗಿಗಳ ಆರೋಗ್ಯ ಕ್ಷೇಮ ವಿಚಾರಿಸಿದರು. ಆಸ್ಪತ್ರೆಯ ಸುತ್ತಮುತ್ತಲಿನ ಸ್ವಚ್ಛತೆಗೆ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಅವರಿಗೆ 4-5 ದಿನದಲ್ಲಿ ಸ್ವಚ್ಛತೆಗೊಳಿಸಿ ಮಾಹಿತಿ ನೀಡುವಂತೆ ತಿಳಿಸಿದರು. ನಂತರ ಪುರಸಭಾ ಕಸ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿ ನೂತನವಾಗಿ ನಿರ್ಮಾಣವಾಗಿರುವ ಯಂತ್ರೋಪಕರಣಗಳನ್ನು ವೀಕ್ಷಿಸಿ ಶೀಘ್ರವೇ ಕಸ ವಿಂಗಡಣೆ ಮಾಡಲು, ಘಟಕದಲ್ಲಿ ಕಾರ್ಮಿಕರನ್ನು ಅಗತ್ಯಕ್ಕೆ ತಕ್ಕಂತೆ ನೇಮಿಸಿಕೊಳ್ಳಲು, ಘಟಕ ನಿರ್ವಹಣೆಯ ಬಗ್ಗೆ ಮೇಲ್ವಿಚಾರಣೆ ನೋಡಲು ತಹಸೀಲ್ದಾರ್ ಅವರಿಗೆ ಸೂಚನೆ ನೀಡಿದರು. ಬಳಿಕ ಸಾರ್ವಜನಿಕರಿಂದ ತಾಲೂಕಿನ ಅನೇಕ ಸಮಸ್ಯೆಗಳನ್ನು ಅರ್ಜಿಗಳ ಮೂಲಕ ಸ್ವೀಕರಿಸಿ ಶೀಘ್ರವೇ ಪರಿಹಾರ ಮಾಡುತ್ತೇವೆ ಎಂದು ಭರವಸೆ ನೀಡಿದರು.
ಅವ್ರನ್ನ ಬೇರೆ ಕಡೆ ಕಳಿಸ್ಬೇಕು ಅಂತಂದರೆ ಅವ್ರಿಗೆ ಏಜೆನ್ಸಿ ಫೋನ್ ಮಾಡಿದ್ರೆ ಕಾರ್ಡ್ ಇನ್ನೂ ರೆಡಿ ಮಾಡ್ತಾರೆ. ಒಬ್ಬರದ್ದು ESI PF ಹಂಗ ಒಂದು ಕಟ್ಟಾರೆ ಕಟ್ಟಾರೆ.
ಅವರೇ ಟೈಮ್ ಸರಿಯಾಗಿ ಸ್ಯಾಲ್ರಿ ಆಗಲ್ಲ ಮೇಡಮ್. 3-4 ತಿಂಗಳಾದ್ರೂ ಮಾಡಲ್ಲ ಅವರು ಏಜೆನ್ಸಿ.
ESI ಅಂತೂ ಒಬ್ಬರದು
ಯಾರಮ್ಮ ಇಲ್ಲಿ ಏಜೆನ್ಸಿ ಅವರು ಬರ್ತಾರೆ ಹೆಂಗೆ ಇಲ್ಲಿ ಮೇಂಟೈನ್ ಮಾಡಕ್ಕೆ? ಯಾರು ಬರಲ್ಲ.
ಯಾರು ಬರಲ್ಲ.
ಅವ್ರು ಕೇಳಿದ್ರೆ ನಾವು ಹೇಳಿದೀವಿ ಅಂತಾರೆ ಮೇಡಮ್. ಒಬ್ರು ಇಲ್ಲಿ ಬಂದು ಮೇಂಟೆನೆನ್ಸ್ ಮಾಡಲ್ಲ ಅವರು, ನೋಡೋದಿಲ್ಲ.
ಇವ್ರಿರೋದಕ್ಕೆ ಹಾಸ್ಪಿಟಲ್ ನಡೀತಾ ಇದೆ, ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ ನನಗೆ.
ಈಗ ನರ್ಸ್ಗಳು ಇವರೇ ಆಗಿಬಿಟ್ಟಿದ್ದಾರೆ, ಇವರು ಡಿ ಗ್ರೂಪ್.
ವರ್ಕ್ ಲೋಡ್ ಜಾಸ್ತಿ ಇದೆ ಮೇಡಮ್ ಆಸ್ಪತ್ರೆ.
ಔಟ್ ಸೈಡರೇ ಇದಾಗ್ಬಿಟ್ಟಿದ್ದಾರೆ.
ವರ್ಕ್ ಲೋಡ್ ತುಂಬಾ ಇದೆ. ದಯವಿಟ್ಟು ನಮ್ಮೂರ ಆಸ್ಪತ್ರೆ ವಿಚಾರವಾಗಿ ನಿಮ್ಮನ್ನು ಕೇಳ್ಕೊಳ್ಳೋದು ಇಷ್ಟೇ ಮೇಡಮ್.
ಹಾಸ್ಪಿಟ್ಲ್ ಚೆನ್ನಾಗಿರ್ಬೇಕು ಅಂದ್ರೆ ನಮಗೆ ದುಡ್ಡು ಬೇಕು, ಸಾವಿರ ಬೇಕು, ಕಾಪಿ ಮಾಡ್ಕೊಡ್ತೀವಿ.
ಹಾಂ, ರಿನ್ಯೂವಲ್ ಎನ್ರೋಲ್ಮೆಂಟು ತಿದ್ದುಪಡಿ.
ಈಗ ಪೋಸ್ಟ್ ಆಫೀಸ್ ಎಲ್ಲ ಎನ್ರೋಲ್ಮೆಂಟ್ ಮಾಡ್ತಾ ಇದ್ದಾರೆ.
ಮಾಡಲ್ಲ ಮೇಡಮ್.
ಟೈಮಿಂಗ್ಸ್ ಏನ್ ಗೊತ್ತಾ? ಮಧ್ಯಾಹ್ನ ಹಾಕೊಂಡ್ರೆ
3 ಗಂಟೆಗೆ ಹಾಕಿದ್ರೆ ಇಬ್ಬರಾಳು ಮಾಡೋದು ಸುಸ್ತು.
ಒಂದು ದುಡ್ಡು ಬರ್ತಾ ಸ್ಕಾಲರ್ಶಿಪ್ ಬರೋಕ್ಕೆ ಸಮಸ್ಯೆ ಆಗ್ತಾ ಇದೆ, ಲೀಡಿಂಗ್ ಸಮಸ್ಯೆ ಆಗ್ತಾ ಇದೆ. ಮೇಡಮ್, ಇನ್ನೊಂದು ವಿಷಯ, ನೀವು ಹೋಗಿದ್ರಲ್ಲ ತಾಲೂಕು ಆಫೀಸು, ಹೊಸ ಜನರೇಟರ್ ಇಲ್ಲ, ಕರೆಂಟ್ ಇಲ್ಲ, UPS ಇಲ್ಲ, ನೀವು ಕೆಳಗೆ ಕೂತ್ಕೊಂಡ್ರಿ, ಮೇಲೆ ಹೋಗ್ಲಿಲ್ಲ.
ಲಿಫ್ಟ್ ಇಲ್ಲ, ಹತ್ತಕ್ಕಾಗಲ್ಲ ಮೇಡಮ್.
ಹೊಸದು ಓಪನ್ ಮಾಡ್ಬಿಟ್ರು ಅರ್ಜೆಂಟ್ ಅರ್ಜೆಂಟ್.
ಇನ್ನು
ಆಮೇಲೆ ಇನ್ನೊಂದು ಸ್ಟಾಫ್ ಇದ್ದಾರೆ ಇವರೊಬ್ರು ನೋಡಿ, ನಾನು 2023ರಲ್ಲಿ ಮೇಲ್ ಮಾಡಿದ್ದೆ ರಕ್ಷಣೆ ಬಗ್ಗೆ. ನಮ್ಮ ಅಳಿಯೂರು ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಮುಜರಾಯಿ ಸೆಕ್ಷನ್ ದೇವಸ್ಥಾನ ಬಗ್ಗೆ. ಇವತ್ತು ನನಗೂ ಅವ್ರು ಏನೋ ಕ್ರಮ ತಗೊಂಡಿಲ್ಲ. ಹೋಗಿ ಮಾತಾಡಿದ್ರೆ ತಹಸೀಲ್ದಾರ್ ಹೇಳ್ರಿ ಅಂದ್ರೆ, ತಹಸೀಲ್ದಾರ್ ಪಾಪ ಏನೋ ಮೊನ್ನೆ ಸಡನ್ ಆಗಿ ಚೇಂಜ್ ಆದ್ರು, ಏನೋ ಲೋಕಾಯುಕ್ತರ ದಾಳಿ ಆಯ್ತು, ಚೇಂಜ್ ಆಗ್ತಾ ಇರ್ತಾರೆ. ಸಿಬ್ಬಂದಿ ಅವರೇ ಇದ್ದಾರೆ, ಅವ್ರನ್ನ ದಯವಿಟ್ಟು ಕಳಿಸ್ಕೊಟ್ಬಿಟ್ರೆ ಆ ದೇವಸ್ಥಾನ ಉಳಿಸ್ಕೋಬಹುದು. ಎಸ್.
UGD ನೀವು ಮಾಡಿಸಿ. UGD hospital UGD doctors ಅದು ಕೆಲಸ ಅಲ್ಲ. UGD ನೀವು ಕ್ಲಿಯರ್ ಮಾಡಿಸಿ, ಬ್ಲಾಕ್ ಆಗಿದೆ ಅಂತೆ, ಏನಿದೆ ರಿಪೇರ್ ಮಾಡಿಸಿ. ಈ ಸುತ್ತಲೂ ಒಂದ್ಸತಿ ಈಗ ಡೆಂಗು ಸೀಸನ್ ಆಗಿರೋ ಕಾರಣ ಎಲ್ಲ ಗಿಡ ಎಲ್ಲ ಕಟ್ ಮಾಡಿಸಿ. ಡೆಂಗು ನಿಮಗೂ ಹೇಳಿದಾರಲ್ವಾ, DMI ಇಂದ ನಿಮಗೂ ಹೇಳಿದ್ರಲ್ವಾ, ಸೋರ್ಸ್ ರಿಡಕ್ಷನ್ ಮಾಡಿಸಿ ಅಂತ. ಹಾಂ, ನಂದು ಈ ಹಾಸ್ಪಿಟಲ್ ಇಲ್ಲಿ ಬಂದವ್ರಿಗೆ ಕಚ್ಚಿದೆ ಅಂದರೆ ಮತ್ತೆ ಅದು ಇನ್ನೊಂದು ತಲೆ. ಎಲ್ಲ ಕ್ಲೀನ್ ಆಗಿ ಇಲ್ಲಿ ಎಲ್ಲ ಸೋರ್ಸ್ ರಿಡಕ್ಷನ್, ಗಿಡ ಎಲ್ಲ ನೀವು ಕಟ್ ಮಾಡಿಸಿ, ಅದು ನಿಮ್ಮ ಜವಾಬ್ದಾರಿ. ಆಲ್ರೆಡಿ ಡಾಕ್ಟರ್ಸ್ ಕೊರತೆ ಇದೆ. ಆ ಡಾಕ್ಟರ್ಸ್ ಪೇಷಂಟ್ ಟ್ರೀಟ್ ಮಾಡ್ತಾರೆ, ಅಲ್ಲಿ ಗಿಡ ಕಟ್ ಮಾಡಿಸ್ತಾರೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.